ಏನ್ ಮಾಡಕ್ ಹೋಗಿದೆ? ಓದೋಳು ಹಂಗೆ ಹೋಗ್ಬೇಕಿತ್ತು, ತಿರ್ಗಾ ಯಾಕೆ ಬಂದೆ ನೀನು? ಓಹೋ, ಎಂತ ಧೈರ್ಯ ಮಾಡಲ್ ನೋಡು ಊರ್ಗ್ ಹೋಗಕ್ಕೆ. ನಿನ್ ಮಾನ ಮರ್ಯಾದಿಲ್ವಾ? ಎಷ್ಟ್ ಸತಿ ಹೇಳೋದು ನಿನಗೆ?
ರೀ, ನಾನು ಏನು ಮಾಡನೆ? ನಂಗೆ ಇಲ್ಲಿ ಕೆಲಸ ಮಾಡಕ್ ಆಯ್ತಲ್ಲ, ಅದಕ್ಕೆ ಊರ್ಗ್ ಹೋಗೋದಂತ ಹೋಯ್ತಿದ್ದೆ.
ಓಹೋ, ಇಲ್ಲ ಹೆಣ್ಣು ಅದೇ ನಾನು ಇವನಿ, ನೀನು ಒಬ್ಳೆ ಹೋಗ್ಬಿಡ್ತಿದ್ದಾ?
ಇಲ್ಲ ಕಣ್ರಿ, ಅಲ್ಲೇ ಇರೋಕ್ ಹೋಯ್ತಿದ್ದಿಲ್ಲ. ನೋಡದ ಊರಲ್ಲೆಲ್ಲ ಹೆಂಗ್ ಮಾತಾಡ್ಕೊಂಡರು ಏನಂದರು ನೋಡ್ಕೊಂಬರದ, ಆಮೇಲೆ ಬೇಕಾದ್ರೆ ಹೋದ್ರೆ ಆಯ್ತು ಅಂತ ಸುಮ್ಮನೆ ಹೋಯ್ತಿದ್ದೆ. ಹೋದೆ ಮೈಸೂರು ಬಸ್ ಸ್ಟ್ಯಾಂಡ್ ಗಂಟನ್ವೇ. ಆಮೇಲೆ ಯಾಕೋ ಭಯ ಆಗೋಯ್ತು. ಅಲ್ಲಿ ಪೊಲೀಸವ್ರು ನಿಂತಿದ್ರ, ಅವ್ರು ನೋಡಿದ ತಕ್ಷಣ ಭಯನೇ ಆಗೋಯ್ತು. ರೋಜಾ ಎಲ್ಲಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ದಾಳೇನೋ, ಯಾಕೆ ಬೇಕು ಹೋಗೋದ್ ಬೇಡ ಅಂತ ವಾಪಸ್ ಬಂದ್ಬಿಟ್ಟೆ.
ಮಾನ ಮರ್ಯಾದಿಲ್ಲ ಬಿಡು ನಿನಗೆ. ಒಂದ್ ಗಳಿಗೆ ಎಲ್ಲ ಹಾಳು ಮಾಡ್ಬಿಡ್ತೀವಿ ಎಲ್ಲನೂ. ಹೋಗಿದ್ರೆ ನಮ್ಮನ್ ಬಿಡರ, ಇವಷ್ಟೊತ್ತಿಗೆಲ್ಲ ಜೈಲಲ್ಲಿ ಇರ್ಬೇಕಾಗಿತ್ತು. ನಿನ್ಗೇನ್ ಬಂದಿರೋ ದೊಡ್ಡರಾಗ ಎಸ್ ಹೇಳಿದ್ರು ಅರ್ಥನೇ ಮಾಡ್ಕೊಳಕಿವ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನಮ್ಮನ್ನ? ಇಂಥ ಕೆಲಸನೂ ಮಾಡಬೇಕು, ನಿನ್ಗೋಳು ಕೇಳಬೇಕು. ಮರ್ಯಾದಿನ ಕೆಲಸ ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು.
ಸರಿ, ನಾನು ಮನೇಲೇ ಇರ್ತೀನಿ, ನೀನು ಕೆಲಸ ಮಾಡು.
ಹ್ಞೂ, ನಾನು ಒಬ್ಬನೇ ಮಾಡಿ ಎಲ್ಲನೂ ಮಾಡೋಕ್ಕಾಯ್ತದೆ. ಮನೆ ಬಾಡಿಗೆ ಕಟ್ಟಬೇಕು, ಆಲೆ ದುಡ್ಡು ಸಾಲ ಏರ್ಕತ ಹೋಯ್ತಾ ಕೂತದೆ. ಏನು ಮಾಡಿ ಸಾಯೋದು? ಮರ್ಯಾದಿನ ಕೆಲ್ಸಕ್ಕೆ ಬಂದ್ರೆ ಸರಿ, ಇಲ್ಲ ನಾನೇ ನಿಗರ್ಸ್ಬಿಡ್ತೀನಿ ನೀನು ಒಂದೇ ಏಟ್ಗೆ. ಏನು ಬರೀ ಮಾಡವೆಲ್ಲ ಇಂಥ ಕೆಲಸನೇ. ಆ ಒಡವೆ ಹಾಳು ಮಾಡಿದ್ಲು, ದುಡ್ಡನ್ನೂ ಕಳೆದ್ಲು. ಅವಾರು ಇದ್ದಿದ್ರೆ ಹೆಂಗೋ ಆರಾಮಾಗಿ ಜೀವನ ಮಾಡ್ಬೋದಿತ್ತಾ? ಇತ್ತಾಗ ಒಡವೆ ದುಡ್ಡು ಇಲ್ಲ, 1 ರೂಪಾಯಿನೂ ತಿನ್ನಿಲ್ಲ. ಇತ್ತಾಗೆ ಅಲ್ಲಿ ಊರಲ್ಲೂ ಇಲ್ಲ, ಕದ್ಬಿಟ್ಟು ಇತ್ತಾಗ ಬಂದೀವಿ. ಇಂಥ ಕೆಲಸ ಮಾಡ್ದೆ ನೋಡು ನೀನು.
ಆಗಿತ್ತಾಯ್ತು, ಹೋಗಿದ್ದಾಯ್ತು. ಈಗ ಊರಿಗೆ ಹೋಗೋದಂದ್ರೆ ಭಯ ಆಯ್ತದೆ. ಎಲ್ಲಿ ನನ್ನ ಪೊಲೀಸ್ ಕಿಟ್ ಕೊಟ್ಬಿಟ್ಟಳು ರೋಜಾ ಮಹೇಶ ಎಲ್ಲ ಸೇರ್ಕೊಂಡು ಅಂತ ಅನಿಸ್ತದೆ.
ಇಲ್ಲ, ನೀನು ಆರತಿ ಮಾಡಿ ಕರ್ಕೋತಾರೆ ಮನೆಯೊಳಗೆ. ಇನ್ನು ಎಷ್ಟಾಗಬೇಕೋ ಕಾಣೆ. ಸುಮ್ಮನೆ ಇರೋದು ಬಿಟ್ಬಿಟ್ಟು ಥೂ. ಎದ್ದಡಿ ಕೆಲಸಕ್ಕೆ. ಅಡುಗೆ ಮಾಡ್ದಾ?
ಇನ್ನೂ ಮಾಡಿಲ್ಲ.
ಬಿಡು ಬಿಡು, ಮಾಡಬೇಡ. ಯಾಕೆ ಮಾಡಿ ನೀನು ಅಡುಗೆ? ಅವೇನು ಇಸ್ಕೋಲ್ಗೆ ಏನು ಉಣ್ಕೋದದು? ನೀನು ಹಿಂಗೆ ಅಡುಗೆ ಮಾಡ್ದಾನೆ ಕೂತ್ಕೊಂಡ್ರೆ?
ಇಲ್ಲೇ ಪಕ್ಕದ ಮನೇಲಿ ಅವೇನು ಭವ್ಯಾರ ಮನೆ ಊಟ ಮಾಡ್ಕೊ ಹೋಯ್ತೀನಿ ಅಂದ್ಲು.
ನೀನು ಮಾಡಿಕ್ ಬೇಡ, ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ ಕಳ್ಸೋ ಬೆಣ್ಣ. ತಕ್ ತಕೊಂಡ್ ನೀನು ಯಾವ ಸೀಮೆ ಹೆಂಗ್ಸು, ನಿಮ್ಮ ಅವ್ವ ಏನಂತ ಎತ್ಲೋ ಕಾಣೆ ನಿನ್ನ. ಥೂ, ನನ್ನ ತಲೆ ಕಟ್ಕೊಂಡಿವ್ನಲ್ಲ.
ಏ ಬಾಯ್ ಮುಚ್ಕೊ ಕೂತ್ಕೋ.
ಏನು ಕುತ್ಕೊಂಡರು ಸುಮ್ಮನೆ ಇರೋದ್ಕಂಗೆ ಆಡ್ತಾ ಕೂತವಳೆ. ಎದ್ ನಡಿ, ಕೆಲ್ಸಕ್ಕೆ ಹೋಗ್ಬೇಕು.
ರೇ ಆಯ್ಕಿಲ್ಲ ನಂಗೆ ಮಾಡಕ್ಕೆ.
ತೆಗೆದು ಬಾರಿಸ್ತೀನಿ ನೋಡಿಗ. ಆಯ್ಕಿಲ್ಲ ಅಂದ್ರೆ ಏನು ಹೊಟ್ಟೆ ಏನು ಮಣ್ಣು ತಿಂದಿಯಾ? ಹಸ್ಕೊಂಡಿದ್ಯಾ ಹೇಳು? ಅಣಿ ಅಣಿಯಾಗಿ ಊಟ ಮಾತ್ರ ಆಗ್ಬೇಕು ತಿನ್ನಕ್ಕೆ. ಮನೇಲೇನು ಎಮ್ಮೆ ಮೇಯ್ಸ್ತಾ ಕೂತ್ಕೊಂಡಿಯಾ? ಎದ್ ನಡಿ. ಈತ ಕೆಲಸನೂ ಮಾಡಕ್ಕಿಲ್ಲ, ಉಣ್ಣಕ್ಕೆ ಉಣ್ಕ ಉಣ್ಕ ಮನಿಕಂಡಳೇನು ಬರಿಯ. ಎದ್ ನಡಿ ಅಂದೆ.
ಸರಿ ನಡಿ ಆಯ್ತು. ಏನಂಗ್ ಹೊಟ್ಟೆ ಉಸಿ ನನ್ನ.
ಇವಳು ಗುರಿಸ್ತಾರ ಹೊಟ್ಟೆಯ, ನನ್ನ ಹೊಟ್ಟೆ ಉರಿಸ್ತಲ್ಲ ಅವಳು. ಹೆಂಗ್ ಹೋಗೋಳು ನೋಡು ಊರಿಗೆ. ಏನಾರು ಊರ್ಗ್ ಹೊಂಟೋಗ್ಬಿಟ್ಟಿದ್ರೆ ಏನ್ ಗತಿ? ನೀನೇನೋ ಸಿಗಾಕಂಡ್ರು ಸಿಗಾಕಳ್ವೆ, ನಮ್ಮನ್ನು ಬಾಯ್ ಬಿಟ್ಬಿಡ್ತಿದ್ದಲ್ಲ, ನಾವೆಲ್ಲಿವಿ ಅಂತ ನಮ್ಮನ್ನ ಸಿಗಾಕ್ಸ್ಬಿಡುವೆ.
ಬಿಡು ಆಯ್ತು, ನಾನೇನು ಊರಿಗೆ ಹೋಗ್ನಿಲ್ವಲ್ಲ, ವಾಪಸ್ ಬಂದ್ಬಿಡ್ನಿಲ್ವಾ?
ಬಂದ್ಬಿಟ್ಟಿದ್ದಿ ಸದ್ಯ, ದೇವ್ರ ದಯಿಂದ ಬಂದ್ಬಿಟ್ಟಿದ್ದಿ. ಹೋಗಿದ್ರೆ ಅಷ್ಟೊತ್ತಿಗೆ ಏನೇನಾಯ್ತಿತ್ತು? ಕಂಬಿನ ಕುತ್ಕೊಂಡು ಕಂಬಿ ಎಣಿಸ್ಬೇಕಾಗೋದು. ಅಯ್ಯ, ನಿನ್ಗೆ ಎಷ್ಟು ಹೇಳ್ಬೇಕೋ ಕಾಣೆ, ನನಗೆ ತಲೆ ಕೆಟ್ಟೋಗದೆ. ಯಾವ್ದಾರು ಬಂಡೆಕಲ್ಗೆ ತಲೆ ಚಚ್ಕೊಬಿಡೋಣ ಅನಿಸ್ತದೆ. ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಬುದ್ಧಿನೇ ಕಲಿಕಿವಲ್ಲ ನೀನು.
ಈ ನಾನೇನು ಮಾಡ್ದೆ? ನೀನೇನು ಬಾರಿ ಬುದ್ಧಿವಂತ ಅನ್ನಂಗಡಿಯಾ? ನಿನ್ನಿಂತಾನೆ ಇಷ್ಟೆಲ್ಲ ಆಗಿತ್ತು. ಆ ಒಡವೆ ಎತ್ಕೊಂಡು ನಕಲಿ ಒಡವೆ ಕೊಟ್ಬಿಡದ ಅಂತ ಅಂದಿತ್ತು ನೀನೆ ತಾನೇ.
ಅದಕ್ಕೆ ಸುಮ್ಮನೆ ನೀ ಇನ್ನೂ ನಿನ್ನ ಬಿಟ್ಕೊಂಡು, ಇಲ್ಲ ಅಂದ್ರೆ ಎಷ್ಟೊತ್ತಿಗೆ ನೀನು ತಿಥಿ ಮಾಡ್ಬಿಡುವೆ. ನಾನೇ ತಾನೇ ಹೇಳಿತ್ತು, ನಾನೇ ತಾನೇ ಐಡಿಯಾ ಕೊಟ್ಟಿತ್ತು ಅಂತ ಎಲ್ಲನೂ ಸಹಿಸ್ಕೊ ಸಹಿಸ್ಕೊ ಹೋಯ್ತಾವನಿ. ಹೆಂಗ್ ಗೊತ್ತಾಗ ಆಳ್ ಬಿದ್ದೆಲ್ಲ ಹೋಗ್ಲಿ ಅತ್ತಾಗೆ. ನೆಮ್ಮದಿಯಾಗಿ ಎಲ್ಲೋ ಅಂತ ಕೆಲಸ ಮಾಡ್ಕೊ ಜೀವನ ಮಾಡೋದಂದ್ರೆ ನಿಂದು ಬ್ಯಾರೆ, ಅದು ಇದು ಅಂತ ಟೆನ್ಸನು. ಮರ್ಯಾದಿಂದ ಎದ್ ನಡಿ. ನಾಳೆಯಿಂದ ಹೊತ್ನಂತೆ 6 ಗಂಟೆಗೆ ಎದ್ದಿ ಬೆಣ್ಣಿಗೆ ಅಡುಗೆ ಮಾಡಿ ಮಡಗ್ಬಿಟ್ಟು ನಡಿ, ನಮಗೇನೋ ಅಲ್ಲೇ ತಂದು ಕೊಡ್ತಾರೆ.
ಸರಿ ಬಿಡು ಆಯ್ತು. ನಾನು ಏನು ಮಾಡಿದ್ರು ಆಯ್ಕಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕತ್ತಾಗೆ.
ಅಮ್ಮ, ಅಪ್ಪ ಹೋಯ್ತಾನ್ ಸ್ಕೂಲ್ಗೆ.
ಸರಿ ಕಣವ, ಜಾಪಾನ. ಊಟ ಮಾಡ್ದಾ?
ಹ್ಞೂ, ಭವ್ಯವ್ರ ಮನೆ ಮಾಡಿದೆ.
ಯಾಕಲ್ ಮಾಡಿ ನಿಮ್ಮ ಅವ್ವನ ಕೈಲಿ ಮಾಡಿಸ್ಕೊಂಡು ಅವ್ರ ಮನೆ ಯಾಕಂಗುಂಡಿ?
ಎದ್ ಮಾಡಿಲ್ವಲ್ಲ ಇನ್ನು ಅಮ್ಮ. ಏನು ಮಾಡಿರೋದು? ನಾನು ಸ್ಕೂಲ್ಗೆ ಹೋಯ್ತಾನ ನಾಳೆ, ಇನ್ನೇನು ಮಾಡಿಲ್ಲ, ಏನು ಉಣ್ಕೋಗನೆ.
ಸರಿ ಸರಿ, ನಾಳೆ ಏನು ಮಾಡ್ತಾಳೆ, ಊಟ ಮಾಡ್ಕೊ ಹೋಗು.
ಹ್ಞೂ ಸರಿ ಆಯ್ತು, ಬರ್ತೀನಿ. ಆಯ್ತು ಕಣಮ್ಮ, ಜಪಾನಾಗ ಹೋಗಿದ್ ಬಾ. ಹ್ಞೂ ಸರಿ.
ಏನು ಇವಳೇನು ಸತ್ತೋಗಿದ್ದಾಳೇನೋ? ಓ, ಎತ್ತ ಹೂವು ಇದ್ರುವೆ ಅವೆಣ್ಣು ಬೇರೆಯವ್ರ ಮನೆ ಊಟ ಮಾಡ್ಕೋಗ್ಬೇಕು. ನಾಚಿಕೆ ನಿನ್ನ ಜನ್ಮಕ್ಕೆ.
ಏ ನಡಿ ಆಯ್ತು, ನಾಳೇನು ಮಾಡ್ತೀನಿ. ಏನು ಅಷ್ಟೊತ್ತಿಂದ ಬೈತಾನೆ ಕೂತಿರುವೆ.
ಇಲ್ಲ, ನಿನ್ನ ಮುಸುಡಿಯ ಬೈದನೆ ಮುದ್ದಿಸ್ತಾರೆ.
ನಡಿ ನಡಿ, ನೀನೇನು ಮುತ್ಸೋದು ಬೇಡ.
ಈ ದೌಲತ್ಕೇನು ಕಮ್ಮಿ ಇಲ್ಲ ನೀನು. ಎದ್ ಬಾ ಬೀಗ ಹಾಕೊಂಡು, ಇಲ್ಲ ವಯ್ಯ ಮನೆ ತಕ ಹುಡಿಕ ಬಂದ್ಬಿಡ್ತಾನೆ. ಥೂ, ಎಲ್ಲ ಕರ್ಮ ಏನತೆಗೆ. ನನಗೂ ಕೆಲಸ ಮಾಡಿ ಮಾಡಿ ಸಾಕಾಯ್ತತೆಗೆ.
ಥು, ಹೋಗು ಮುಚ್ಕೊಂಡು. ಏನು ಬೈತಾನೆ ಕೂತಿರ್ತಾನೆ ಯಾವಾಗಲೇ. ನಾನೇನು ಮಾಡಿದೆ, ಊರಿಗೆ ಹೋಗಿ ನೋಡ್ಕೊ ಬರೋದೆ ಹೆಂಗೈತೆ ಎಲ್ಲವ, ಹೋದ್ರಾಯ್ತು ಅಂದ್ಕೊಂಡು ನೋಡ್ಕೊ ಬರಕ್ಕೆ ಹೋಗಿದ್ದೆ. ಇಲ್ಲ, ಹಿಂಗೆ ಸಾಯ್ತಾರೆ ಇಲ್ಲಿ.
ಗೊತ್ತಿದ್ಯಾ ಏನು ಮಾಡ್ತಿದಿ?
ಹಾಂ ಹಾಂ, ಬಂದೆ ಬಂದೆ.
ಇನ್ನೂ ಬಂದಿರಲ್ಲ ನಮ್ಮ ಹುಡುಗಿ. ಹಾಂ, ನೀನು ಯಾಕೋ ಇಷ್ಟು ಬೇಜಾರಾಗಿದ್ಯಾ? ಇನ್ನೇನು ಹುಸಿ ಬೇಜಾರಾಗ್ತಿಲ್ಲ. ಬಂಗಾರಿ ನನ್ನ ಲವ್ನ ರಿಜೆಕ್ಟ್ ಮಾಡ್ಬಿಟ್ಲಲ್ಲ. ನೀನು ಹೇಳಿದ್ರೆ ತಾನೇ ಅವಳು ರಿಜೆಕ್ಟ್ ಮಾಡಕ್ಕೆ. ನೀನು ಬಾಯ್ ಬಿಟ್ಟವಳ ಹತ್ರ ಏನು ಮಾತಾಡಿಲ್ವಲ್ಲ? ಏನು ಭವ್ಯನೇ ಹೇಳಿಲ್ವಾ ಅವಳಿಗೆ ಇಷ್ಟ ಇಲ್ವಂತೆ, ನನಗೆ ಬೋದ್ಬಿಟ್ಲು ಅಂತ? ತುಂಬ ಮನ್ಸಿಗೆ ಬೇಜಾರಾಗ್ತಿದೆ ಕಣೋ. ಇವಳು ಇಷ್ಟ ಇಲ್ಲ ಅಂದ ತಕ್ಷಣ ಸುಮ್ಮನೆ ಆಗ್ಬಿಡೋದಾ? ಎಲ್ಲ ಹುಡುಗಿರು ಹಂಗೇನೆ. ಮೊದ್ಮೊದ್ಲು ಎಲ್ಲ ಇಲ್ಲ ಇಲ್ಲ ಇಷ್ಟ ಇಲ್ಲ ಅಂತಾನೆ ಹೇಳೋದು. ಸ್ವಲ್ಪ ದಿನ ಅವ್ರ ಹಿಂದೆ ಸುತ್ತಬೇಕು, ಅವ್ರು ನಮಗೆ ಬೀಳೋವರೆಗೂ ಸುತ್ತಬೇಕು ಗೊತ್ತಾ? ನಿನಗೆ ಗೊತ್ತು ತಾನೆ ನಾನು ಭವ್ಯನ ಪಟಾಯ್ಸಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ನೀನು ನನ್ನ ಜೊತೆಲೇ ಇದೆಯಲ್ಲ. ಅವಳು ನಾನು ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂಬಿಟ್ಲಾ? ಆದ್ರೂ ಬಂಗಾರಿ ಯಾರನ್ನೂ ಲವ್ವೇ ಮಾಡಲ್ವಂತಲ್ಲ. ಅಯ್ಯೋ, ನಿನ್ನಂಥ ದಡ್ಡ ಯಾರೂ ಇಲ್ಲ. ಹುಡುಗಿರು ಹಂಗೆ ಕಣೋ, ಸುಮ್ಮನೆ ಹಂಗೆ ಸ್ಕೋಪ್ ತಗೋತಾರಷ್ಟೇ. ಸ್ವಲ್ಪ ದಿನ ಟ್ರೈ ಮಾಡ್ತಾ ಇರಬೇಕು. ನೀನು ಹಿಂಗೆ ಆದರೆ ನಿನ್ಗೆ ಯಾವ ಹುಡುಗಿನೂ ಬೀಳಲ್ಲ ಬಿಡು. ಲೋ, ಏನೋ ಹಿಂಗಂತಿದ್ಯಾ? ಮತ್ತೆ ಇನ್ನೇನು ಹೇಳಿ, ನೀನೇ ಡೈರೆಕ್ಟಾಗಿ ಪ್ರಪೋಸ್ ಮಾಡು. ಅವಾಗಲೂ ಬೈದ್ರು ಬೈಸ್ಕೋ. ಅವಳು ಇಷ್ಟ ಇಲ್ಲ ಅಂದ ತಕ್ಷಣ ಬಿಟ್ಬಿಡ್ತೀಯಾ? ಸ್ವಲ್ಪ ದಿನ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಎಲ್ಲ ಹುಡುಗಿರು ಹಂಗೇನೆ ಅನ್ನೋದು. ನೀನು ಅವಳ ಹಿಂದೆ ಅಲಿತಾ ಇದ್ರೆ ಆಮೇಲೆ ಅವ್ರಿಗೆ ಇಷ್ಟ ಆಗುತ್ತೆ. ಹಂಗಂತೀಯಾ? ಹ್ಞೂ, ಮತ್ತೆ ಇನ್ನೇನು. ಇವತ್ತು ಬರ್ತಾರೆ, ಇವತ್ತು ಪ್ರಪೋಸ್ ಮಾಡು. ಅವಳು ಎಷ್ಟಾದ್ರೂ ಬೈದ್ರು ಪರವಾಗಿಲ್ಲ, ನೀನು ನಿನ್ನ ಪ್ರಯತ್ನ ಬಿಡ್ಬೇಡಪ್ಪ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಿದ್ದೀನಿ. ನಿನ್ಗೆ ಅವಳೇ ಬೇಕು ಅಂದರೆ ಸತತ ಪ್ರಯತ್ನ ಮಾಡ್ತಾನೆ ಇರಬೇಕು. ಇವಾಗ ಏನು ಮಾಡಲಿ? ಪ್ರಪೋಸ್ ಮಾಡೋಣ? ಹೋಗಿ ಕಣಿ ಕೇಳು. ಇವಾಗ ಇಬ್ಬರು ಬರ್ತಾರೆ, ಪ್ರಪೋಸ್ ಮಾಡಿಬಿಡು. ನನಗೂ ಹಂಗೆ ಅನ್ಸುತ್ತೆ, ಅದರ ಧೈರ್ಯನೇ ಸಾಲ್ತಾ ಇಲ್ಲ ಕಣೋ. ಹ್ಞೂ, ಧೈರ್ಯ ಸಾಲಿಲ್ಲ ಅಂದರೆ ಬಾಯಿ ಮುಚ್ಕೊಂಡಿರು. ಸುಮ್ಮನೆ ನಂಗೂ ತಲೆ ಕೆಡ್ಸ್ಕೊಬೇಡ. ಏನೋ ನೀನು ಇಷ್ಟೊಂದು ಹೆದರ್ಕೋತೀಯಾ? ಸರಿ ಬಿಡು, ಇವತ್ತು ಪ್ರಪೋಸ್ ಮಾಡ್ತೀನಿ. ಹಾಂ ಸರಿ ಸರಿ. ಅಯ್ಯೋ, ರೋಸ್ ಆದರೂ ತರಬೇಕಲ್ವಾ? ಹೌದಲ್ವಾ? ಸರಿ ಬಿಡು, ಹಂಗಾರೆ ನಾಳೆ ಪ್ರಪೋಸ್ ಮಾಡ್ತೀನಿ. ಅಯ್ಯೋ, ನಾಳೆ ಗಿಳೆ ಅಂತ ಕೂರ್ಬೇಡ. ರೋಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಪ್ರಪೋಸ್ ಮಾಡು. ಮಾಡೇ ಬಿಡ್ಲಾ? ಹೌದು, ಇವತ್ತು ಮಾಡಲೇಬೇಕು. ನೀನು ಇವಾಗ ಮಾಡಿಲ್ಲ ಅಂದರೆ ಇನ್ನೊಂದು ಸತಿ ಆ ವಿಷಯ ಎತ್ತಿದ್ರೆ ನಾನೇ ಸುಮ್ಮನೆ ಇರಲ್ಲ ಆಮೇಲೆ. ಹ್ಞೂ ಆಯ್ತು ಬಿಡು, ನಾನೇ ಪ್ರಪೋಸ್ ಮಾಡ್ತೀನಿ.
ಏನ್ರ ಇವತ್ತು ಇಷ್ಟು ಬೇಗ ಬಂದು ನಿಂತಿದ್ದೀರಾ?
ಓ ಬೇಬಿ, ಬಂದ್ಯಾ?
ಏನು ಕೆಲಸ ಇಲ್ವಾ ಮಾಡಕ್ಕೆ?
ನನಗೆ ನೀನು ನೋಡೋದೇ ಒಂದು ದೊಡ್ಡ ಕೆಲಸ. ಬೇಬಿ, ನಾಡಿದ್ದು ಸಿಗ್ತೀಯಾ? ಎಲ್ಲಾದರೂ ಹೊರಗಡೆ ಹೋಗೋಣ.
ಸರಿ ಸರಿ ಆಯಿತು, ಹೋಗಿ ಏನಾದರೂ ಕೆಲಸ ನೋಡಿ, ಯಾಕಿಲ್ಲೇ ಸಾಯ್ತೀರಾ?
ಏನು ಬೇಬಿ, ನಿನ್ನ ನೋಡೋಣ ಅಂತ ಬಂದೆ. ನೀನು ಬೆಳಿಗ್ಗೆ ಹೋಗುವಾಗ ಬರುವಾಗ ಅಷ್ಟು ಮಾತ್ರ ಇಲ್ಲಿರೋದು, ಇನ್ನು ಆಮೇಲೆಲ್ಲ ಇರಲ್ಲ.
ಸರಿ ಸರಿ.
ಏಯ್, ಪ್ರಪೋಸ್ ಮಾಡು. ನಾಳೆ ಮಾಡ್ತೀನಿ ಬಿಡು. ಮರ್ಯಾದಿಂದ ಮಾಡ್ತೀಯೋ ಇಲ್ವೋ? ನೀನು ಇವಾಗ ಪ್ರಪೋಸ್ ಮಾಡಿಲ್ಲ ಅಂದರೆ ಇನ್ನೊಂದ್ಸಲ ಈ ವಿಷಯ ಎತ್ತಂಗಿಲ್ಲ ನೀನು.
ಹೋಗಿ ಹೇಳು.
ಭವ್ಯ ಬಾ ಹೋಗೋಣ, ನಿಮ್ಮ ಹುಡುಗನ್ ಮಾತಾಡ್ತಲ್ಲ ಇನ್ನೇನು, ಬಾ ಹೋಗೋಣ. ಡೈಲಿ ಇದೇ ಆಯ್ತು ನಿಂದು. ಇರು ಬಂಗಾರಿ ಹೋಗೋಣ, ಇನ್ನೂ ಟೈಮ್ ಆಗಿಲ್ವಲ್ಲ. ನಂಗಿಲ್ಲೆಲ್ಲ ಇಷ್ಟ ಆಗ್ತಿಲ್ಲ, ಬಾ ಹೋಗೋಣ. ಇಲ್ಲಾಂದ್ರೆ ನಾನು ಹೋಗ್ತೀನಿ, ನೀನು ಯಾವಾಗಾರು ಬಾ. ಇರೇ ನಾನು ಬರ್ತೀನಿ. ಸರಿ ಕಣೋ ಸಂಜು, ಟೈಮ್ ಆಯ್ತು ಹೋಗ್ತೀನಿ.
ಹೊರಟ್ಬಿಟ್ಟ ಬೇಬಿ, ಇವತ್ತೇನೋ ಸರಿಯಾಗಿ ಮಾತಾಡಿಲ್ಲ.
ಫೋನಲ್ಲಿ ಮಾತಾಡಲ್ವಾ ಇನ್ನೇನು, ನಾಡಿದ್ದು ಸಿಗ್ತೀನಿ ಬಿಡು. ಕಲರ್ ಡ್ರೆಸ್ ಅಲ್ವಾ, ಸ್ಕೂಲಿಗೆ ರಜಾ ಹಾಕ್ತೀನಿ, ಎಲ್ಲಾದ್ರೂ ಹೊರಗಡೆ ಹೋಗಿ ಸುತ್ತಾಡ್ಕೊ ಬರೋಣ.
ಸರಿ ಸರಿ ಆಯಿತು, ಹೇಳು. ಸರಿ ಸರಿ ಬಂಗಾರಿ.
ಏನು?
ಅದು ನಾನು ನಿನ್ನ ಇಷ್ಟಪಡ್ತಾನೆ.
ಚಪ್ಲಿ ಚಪ್ಲಿ ಕಿತ್ತೋಗಂಗ್ ಹೊಡಿತೀನಿ. ಮಾನ ಮರ್ಯಾದಿಲ್ವಾ ನಿನ್ಗೆ? ನಿಂಗೆ ಎಷ್ಟಲ್ಲ ಹೇಳೋದು? ಭವಿನ ಹತ್ರ ಹೇಳಿಸ್ತಾ ಹೇಳಿವ ನಾನು ಲವ್ ಗಿವೆಲ್ಲ ಮಾಡಲ್ಲ ಅಂತ, ಮತ್ತೆ ಅದನ್ನೇ ಹೇಳ್ತಿದ್ಯಲ್ಲ. ನೋಡು, ನಂಗೆ ಲವ್ ಪವ ಎಲ್ಲ ಇಷ್ಟ ಇಲ್ಲ, ಬಾಯ್ ಮುಚ್ಕೊಂಡು ಸುಮ್ಮನಿರು.
ಪ್ಲೀಸ್ ಬಂಗಾರಿ, ಹಂಗನ್ಬೇಡ. ನಾನು ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ.
ಏಯ್, ನಿನ್ಗೆ ಹೇಳ್ತಿಲ್ವಾ ನನಗಿಷ್ಟ ಇಲ್ಲ ಅಂತ? ಇನ್ನೊಂದ್ಸರಿ ನನ್ಗೆ ಇದೆಲ್ಲ ಹೇಳಿದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ.
ಬಂಗಾರಿ ಪ್ಲೀಸ್ ಬಂಗಾರಿ, ಹಂಗನ್ಬೇಡ ಬಂಗಾರಿ, ನಾನು ನಿನ್ನ ತುಂಬ ಇಷ್ಟಪಡ್ತಾನೆ.
ಅದೇ ಇವಾಗ ಲೋಪರ್ ನನ್ನ ಮಗನೇ, ಯಾಕೆ ಪೆನ್ ಕಡ್ದದ? ಎಷ್ಟ್ ಸತಿ ಹೇಳ್ಬೇಕು ನಿಂಗೆ? ಒಂದ್ಸಲ ಅರ್ಥ ಆಗಲ್ವಾ? ಬಾಯ್ ಮುಚ್ಕೊಂಡು ಹೋದ್ರೆ ಸರಿ. ಲವ್ ಅಂತೆ ಲವ್ ಬೇವರ್ಸಿ. ಇನ್ನೊಂದ್ಸಲ ನಾನು ಮಾತಾಡ್ಸೋದು ಗೀತಾಡ್ಸೋದು ಮಾಡಿದ್ರೆ ಕಾಲಿರೋದು ಕೈಗೆ ಬರ್ತದ ಅಷ್ಟೇ. ಮುಚ್ಕೊಂಡು ಹೋಗು. ಏನೇ ಭವ್ಯ ಇದು? ಅಯ್ಯೋ, ನಾನು ಹೇಳಿದ್ದೆ ಕಣೆ ಅವಳಿಗಿದೆಲ್ಲ ಇಷ್ಟ ಇಲ್ಲ ಅಂತ, ಆದ್ರೂ ಪ್ರಪೋಸ್ ಮಾಡ್ಬಿಟ್ಟ. ಹೋಗ್ಲಿ ಬಿಡು, ನೀನು ಬೈಕ್ ಕಳ್ಸಿದ್ಯಲ್ಲ, ಇನ್ನೊಂದ್ಸಲ ಬರಲ್ಲ. ಏ ಹಿಂಗೆಲ್ಲ ನಾನು ನಿನ್ ಜೊತೆ ಬರೋದೇ ಇಲ್ಲ ಕಣೋ, ಒಬ್ಳೆ ಹೊಂಟೈತೀನಿ. ಆಯ್ತಾಯ್ತು ನಡಿ, ಬಾಯ್ ಕಣೋ ಸಂಜು.
ಬೇಬಿ.
ಫೋನ್ ಮಾಡ್ತೀನಿ ಹೋಗು.
ಬೇಬಿ, ನಿನ್ನ ಫ್ರೆಂಡ್ಗೆ ಹೇಳು ಅವನ್ನ ಲವ್ ಮಾಡೋಕ್ಕೆ.
ಬಾಯ್ ಮುಚ್ಕೊಂಡು ನಿಂತ್ಕೋ. ಬರ್ತೀಯ ನಾನು ಹೋಗ್ಲೋ? ಸರಿ ಸರಿ ನಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? 3-4 ದಿನ ಆಯಿತು ವೀಡಿಯೋ ಮಾಡಿ, ದಯವಿಟ್ಟು ಕ್ಷಮಿಸಿ, ಮಾಡೋಕ್ಕಾಗಿಲ್ಲ, ಏನೇನೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ವೀಡಿಯೋ ಮಾಡೋದ್ರಿಂದ ನನಗೇನೆ ಲಾಭ ಹೊರತು ನಿಮಗಲ್ಲ. ಅಂಥದ್ರಲ್ಲಿ ನನಗೆ ಲಾಭ ಇದ್ದು ಸುಮ್ಮ ಸುಮ್ಮನೆ ಯಾಕೆ ವೀಡಿಯೋ ಮಾಡದೇ ಇರಲಿ? ವೀಡಿಯೋ ಮಾಡಿದ್ರೆ ನನಗೆ ಲಾಭ, ನಿಮಗೇನಿಲ್ಲ. ಅಂಥದ್ರಲ್ಲಿ ನನಗೆ ಲಾಭ ಇದ್ದು ನಾನು ಮಾಡಿಲ್ಲ ಅಂದರೆ ಬೇರೆ ಏನಾದರೂ ಸ್ಟ್ರಾಂಗ್ ರೀಸನ್ ಇರುತ್ತೆ ಅಂತ ಅರ್ಥ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತಿಂದ ಕರೆಕ್ಟಾಗಿ 3-3 ವೀಡಿಯೋ ಹಾಕ್ತೀನಿ. ನಾನು ಪ್ರಯತ್ನ ಪಡ್ತೀನಿ ಕರೆಕ್ಟಾಗಿ ಹಾಕಬೇಕು ಅಂತ, ಆದರೆ ಏನು ಮಾಡೋದು, ಎಲ್ಲ ನಾವು ಅಂದ್ಕೊಂಡಂಗಿರಲ್ಲ ಅಲ್ವಾ? ದಯವಿಟ್ಟು ಕ್ಷಮಿಸ್ಬಿಡಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.